Hi all, welcome back to Shreem Tarot. ಇವತ್ತು ನಿಮ್ಮ ಪರ್ಸನ್ ಕರೆಂಟ್ ಎನರ್ಜಿ ಹೇಗಿದೆ, ಏನು ಫೀಲ್ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ, ಏನು ಥಿಂಕ್ ಮಾಡ್ತಿದ್ದಾರೆ ಅಂತ ನೋಡೋಣ. ಕರೆಂಟ್ ಎನರ್ಜೀಸ್ ಏನು ಹೇಳುತ್ತೆ ಅಂತ ನೋಡೋಣ. ಈ ವಿಡಿಯೋನ ಮ್ಯಾರಿಡ್, ಅನ್ಮ್ಯಾರಿಡ್, ಕಮಿಟ್ಮೆಂಟಲ್ಲಿರೋರು, ನೋ ಕಾಂಟ್ಯಾಕ್ಟಲ್ಲಿರೋರು ಕೂಡ ನೋಡ್ಬೋದು. ಈ ಒಂದು ಎನರ್ಜಿ ನಿಮಗೆ ರೆಸನೆಟ್ ಆದರೆ ಮಾತ್ರ ತೊಗೊಳ್ಳಿ, ರೆಸನೆಟ್ ಆದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನನ್ನ ನಂಬರ್ ನಾನು ಸ್ಕ್ರೀನ್ ಮೇಲ್ಗಡೆ ಕೊಟ್ಟಿರ್ತೀನಿ, WhatsApp ಮಾಡಿ ನಿಮ್ಮ ರೀಡಿಂಗ್ನ ನೀವು ಬುಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಇನ್ನೂ ಆ್ಯಕ್ಯುರೇಟ್ ರೀಡಿಂಗ್ ಸಿಗುತ್ತೆ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಇದೇ ಥರ ವೀಡಿಯೋಸ್ ಬೇಕು ಅಂದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೀವು ಬೇಕಿದ್ದರೆ ಪ್ರೇ ಮಾಡ್ಕೋಬೋದು. ನನ್ನ ಪರ್ಸನ್ ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ ಪ್ಲೀಸ್ ತಿಳಿಸ್ಕೊಡಿ ಯೂನಿವರ್ಸ್ ಅಂತ ನೀವು ಕೇಳ್ಕೊಬೋದು. ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಿದ್ದಾರೆ ಅಂತ ನೋಡೋಣ. The Magician, the Empress, Ace of Cups ಬಂದಿದೆ, the Hanged Man, Two of Swords, Six of Wands, the Sun, Strength, Two of Wands ಬಂದಿದೆ ಬಾಟಮ್ ಆಫ್ the deck. ನನಗಿಲ್ಲಿ NBFOACLSH ಈ ಲೆಟರ್ಸ್ ಜಾಸ್ತಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ ಹೆಸರು ಕೂಡ ಇರ್ಬೋದು ಅಥವಾ ನಿಮ್ಮ ಹೆಸರು ಕೂಡ ಈ ಒಂದು ಲೆಟರ್ಸಲ್ಲಿ ಇರ್ಬೋದು. ನನಗಿಲ್ಲಿ ಎಲ್ಲ ರಾಶಿ ಎನರ್ಜಿ ಸಿಗ್ತಾ ಇದೆ. ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚಿಸ್ತಾ ಸ್ಟಕ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವ್ರು ಯೋಚಿಸ್ತಾ ಇದ್ದಾರೆ, ಕಂಪ್ಲೀಟ್ಲಿ ಲವ್ ವಿತ್ you ಅಂತ ಹೇಳ್ತೀನಿ. They are crazy about you ಅಂತ ಹೇಳ್ತೀನಿ. ನಿಮ್ಮ ಬಗ್ಗೆ ಯೋಚಿಸ್ತಾ ಸ್ಟಕ್ ಆಗಿದ್ದಾರೆ ಅಂತ ಹೇಳ್ಬೋದು. ತುಂಬ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಸ್ಟ್ರಾಂಗ್ ಆ್ಯಂಡ್ ಪವರ್ಫುಲ್ ಎನರ್ಜಿ ಸಿಗ್ತಾ ಇದೆ ನನಗಿಲ್ಲಿ. ಅವರಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಏನು ಥಾಟ್ ಕಾಣಿಸ್ತಾ ಇಲ್ಲ, ಸೆಕೆಂಡ್ ಥಾಟ್ ಇಲ್ಲ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ನಿಮ್ಮ ಬಗ್ಗೆ ತುಂಬಾ ಕ್ರೇಜಿಯಾಗಿ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನನಗೆಲ್ಲ ರಾಶಿ ಎನರ್ಜಿನೂ ಸಿಗ್ತಾ ಇದೆ. ಹಾಗೆಯೇ ಫೈರ್ ಸೈನ್ ಜಾಸ್ತಿ ನನಗೆ ಕಾಣಿಸ್ತಾ ಇರೋದು, Aries, Leo, Sagittarius. Fire energy ಜಾಸ್ತಿ ಇರೋದ್ರಿಂದನೇ ನಿಮ್ಮ ಬಗ್ಗೆ ಕ್ರೇಜಿಯಾಗಿ ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇವಾಗ ಈ ಪರ್ಸನ್ ನಿಮ್ಮ ಜೊತೆ ಇಲ್ಲ ಅಂದರೆ ನಿಮ್ಮ ಒಂದು ರಿಲೇಷನ್ಶಿಪ್ನ, ನಿಮ್ಮ ಒಂದು ಕನೆಕ್ಷನ್ನ ಅವರು ಅಫಿಷಿಯಲ್ ಆಗಿ ಮಾಡ್ಕೋಬೇಕು ಅಂತಿದ್ದಾರೆ. ಅಂದರೆ ಮ್ಯಾರೇಜ್ ಆಗಿರ್ಬೋದು ಅಥವಾ ಗರ್ಲ್ ಫ್ರೆಂಡ್ ಆಗಿ ಅಫಿಷಿಯಲ್ ಆಗಿ ಮಾಡ್ಕೋಬೇಕು ಅಂತಿದ್ದಾರೆ. ಇನ್ನೂವರೆಗೂ ಅಫಿಷಿಯಲ್ ಆಗಿಲ್ಲ ಅಂದರೆ ನಿಮ್ಮ ಜೊತೆ ಇರಬೇಕು, ನಿಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಹಾಗೆಯೇ ಅವರು ನಿಮ್ಮ ಬಗ್ಗೆ ಪ್ರೌಡ್ ಫೀಲ್ ಮಾಡ್ತಾರೆ ಅಂತ ಹೇಳ್ಬೋದು. ನೀವು ಅವ್ರ ಜೊತೇಲಿದ್ದರೆ ಅವ್ರು ತುಂಬ ಚೆನ್ನಾಗಿರ್ತಾರೆ ಅಂತ, ಹಾಗೆಯೇ ನಿಮ್ಮನ್ನು ಕೂಡ ಅವರು ಜೊತೆಯಲ್ಲಿ ಇಟ್ಕೊಂಡು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ಪ್ರೊಟೆಕ್ಟ್ ಮಾಡ್ತೀನಿ, ಲವ್ ಮಾಡ್ತೀನಿ ಅಂತ ಎಲ್ಲರ ಹತ್ರ ಹೇಳ್ಕೋಬೇಕು ಅಂತಿದ್ದಾರೆ. ತುಂಬ ಸ್ಟ್ರಾಂಗ್ ಎನರ್ಜಿ ಸಿಗ್ತಾ ಇದೆ ನನಗೆ, ಸ್ಟ್ರಾಂಗ್ ಕನೆಕ್ಷನ್ ಸಿಗ್ತಾ ಇದೆ. ನಿಮ್ಮ ಜೊತೆ ತುಂಬ ಸ್ಟ್ರಾಂಗ್ ಕನೆಕ್ಷನ್ ಫೀಲ್ ಮಾಡ್ತಾರೆ ಅವರು. ಇಲ್ಲಿ ತುಂಬ ಜನ ನಿಮ್ಮ ಪರ್ಸನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ನಿಮ್ಮ ಪರ್ಸನ್ ಕೂಡ ನಿಮ್ಮ ಬಗ್ಗೆ ಮ್ಯಾನಿಫೆಸ್ಟೇಷನ್ನ ಮಾಡ್ತಾ ಇದ್ದಾರೆ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಇಲ್ಲಿ ಎನರ್ಜಿ ಸಿಗ್ತಾ ಇದೆ. ಹಾಗೆಯೇ ಈ ಥರ ಬಾಂಡ್ ಕನೆಕ್ಷನ್ ಯಾವತ್ತೂ ಯಾರ ಜೊತೆನೂ ಅವ್ರಿಗಾಗಿಲ್ಲ ಅಂತ ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಹೇಗೆ ಫೀಲ್ ಮಾಡ್ತಿದ್ದಾರೆ ನೋಡಿ ಇವಾಗ. ಆ ಥರ ಯಾರ ಬಗ್ಗೆನೂ ಯಾರ ಜೊತೆನೂ ಅವ್ರಿಗೆ ಫೀಲ್ ಆಗಿಲ್ಲ ಅಂತ ಇಲ್ಲಿ ನನಗೆ ಅವ್ರು ಫೀಲ್ ಮಾಡ್ತಾ ಇರೋ ಎನರ್ಜಿ ಸಿಗ್ತಾ ಇದೆ. ನಿಮ್ಮ ಪರ್ಸನ್ ಯಾವತ್ತೂ ಹೀಗೆ ಅವ್ರ ಲೈಫಲ್ಲಿ ಇಷ್ಟು ಮ್ಯಾಜಿಕಲ್ ಫೀಲಿಂಗ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಐಡಿಯಾನೇ ಇರಲಿಲ್ಲ ಅಂತ ಫೀಲ್ ಮಾಡ್ತಾ ಇದ್ದಾರೆ. ಅವ್ರು ಯಾವತ್ತೂ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ಹಾಗೆಯೇ ಅವರು ಸರೆಂಡರ್ ಆಗಿದ್ದಾರೆ ಆ್ಯಂಡ್ let go ಮಾಡಿದ್ದಾರೆ ಅನ್ನೋ ಎನರ್ಜಿ ಸಿಗ್ತಾ ಇದೆ. ಈ ವ್ಯಕ್ತಿ ಕಣ್ಮುಚ್ಕೊಂಡು ಅವ್ರ ಮನಸ್ಸಿನ ಮಾತನ್ನು ಕೇಳೋಕೆ ಬಯಸ್ತಾ ಇದ್ದಾರೆ. ಯಾವುದೇ ಕನ್ಫ್ಯೂಷನ್ ಇಲ್ಲ ಇಲ್ಲಿ, ತುಂಬ ನಂಬಿಕೆ, ಟ್ರಸ್ಟ್ ಇದೆ ಅವ್ರಿಗೆ. ಬ್ಲೈಂಡ್ಲಿ ಟ್ರಸ್ಟ್ ಮಾಡ್ತಾರೆ, ನಿಮ್ಮ ಜೊತೆ ಇರಬೇಕು ಅಂತಿದ್ದಾರೆ. ಯಾವುದನ್ನು ಯೋಚಿಸೋಕ್ಕೆ ಇಷ್ಟಪಡೋದಿಲ್ಲ, ಬೇರೆ ಯಾವುದ್ರ ಬಗ್ಗೆನೂ ಅವರು ಅಷ್ಟೊಂದು ಯೋಚಿಸೋಕೆ ಇಷ್ಟಪಡೋದಿಲ್ಲ. ಅವರು ನಿಮ್ಮನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. 2 2 ಇಲ್ಲಿ ಯಾರಿಗಾದರೂ ಇಂಪಾರ್ಟೆಂಟ್ ಆಗಿರ್ಬೋದು. 2 ಆಫ್ ಹ್ಯಾಂಡ್ಸ್ ಮತ್ತು 2 ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಒಂದು ಬರ್ಡೇ ಅಥವಾ ಅವರು ಒಂದು ಬರ್ಡೇ ಮಂತ್ ಆಗಿರ್ಬೋದು, ಡೇಟ್ ಆಗಿರ್ಬೋದು. Go with the flow energy ಸಿಗ್ತಾ ಇದೆ. ಅವರು ನಿಮಗೋಸ್ಕರ ರೆಡಿ ಇದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅವರು ಯಾವೊಂದು ಸ್ಟೆಪ್ ತೊಗೋಬೇಕು ನೋಡಿ, ಆ ಒಂದು ಸ್ಟೆಪ್ ತೊಗೊಳೋದಕ್ಕೂ ಕೂಡ ರೆಡಿ ಇದ್ದಾರೆ. ನೆಸಸರಿ ಸ್ಟೆಪ್ ಏನಿದೆ ಅದನ್ನು ತೊಗೊಳೋದಕ್ಕೆ ರೆಡಿ ಇದ್ದಾರೆ ಅನ್ನೋ ಎನರ್ಜಿ ಕೂಡ ನಂಗೆ ಇಲ್ಲಿ ಸಿಗ್ತಾ ಇದೆ. ಅವರಿಗೆ ನೀವು ಬೇಕು, ಅವರ ಮನಸ್ಫೂರ್ತಿಯಾಗಿ ನೀವೇ ಇದ್ದೀರಾ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಅವರಿಂದ ಏನೆಲ್ಲ ನಿರೀಕ್ಷೆ ಮಾಡ್ಬೋದು ಅಂದರೆ, ಅವರಿಂದ ಒಂದು ತುಂಬ ದೊಡ್ಡ ಬದಲಾವಣೆ ಕಾಣಿಸ್ತಾ ಇದೆ, ಚೇಂಜಸ್ ಕಾಣಿಸ್ತಾ ಇದೆ. ನಿಮಗೇನೋ ಆಫರ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಪ್ರಪೋಸಲ್ ಕೂಡ ಆಗಿರ್ಬೋದು, ಏನೋ ಗಿಫ್ಟ್ ಕೂಡ ಆಗಿರ್ಬೋದು, ಆಫರ್ ಮಾಡ್ತಾರೆ, ಅಥವಾ ಅವ್ರ ಪ್ರೀತಿನೇ ಆಗಿರ್ಬೋದು. ಈ ಪರ್ಸನ್ನಿಂದ ನಿಮಗೆ ಸಿಗ್ಬೋದು. ಹಾಗೆಯೇ ಮದುವೆ ಆಗಿರೋರು ನಿಮಗೆ ಇನ್ನೂ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಹೇಳ್ಬೋದು. ಇಷ್ಟು ದಿನ ನಿಮಗೆ ಪ್ರಾಮುಖ್ಯತೆ ಕೊಟ್ಟಿರಲಿಲ್ಲ, ಪ್ರೀತಿ ಕಾಳಜಿ ಕೊಟ್ಟಿರಲಿಲ್ಲ ಅಂದರೆ ನಿಮ್ಮ ಬಗ್ಗೆ ಜಾಸ್ತಿ ಇವಾಗ ಪ್ರಾಮುಖ್ಯತೆ ಹಾಗೆಯೇ ಪ್ರೀತಿ ಕೊಡುವಂಥ ಜಾಸ್ತಿ ಎನರ್ಜಿ ನಂಗೆ ಸಿಗ್ತಾ ಇದೆ. ಇನ್ನೂ ಮದುವೆ ಆಗಿಲ್ಲ ಅಂದರೆ ಲವ್ ಆಫರ್, ಪ್ರಪೋಸಲ್ ಸಿಗೋವಂಥ ಚಾನ್ಸಸ್ ಇದೆ, ಪ್ರಪೋಸಲ್ ಬರುವಂಥ ಚಾನ್ಸಸ್ ಇದೆ, ಲವ್ ಆಫರ್ ಬರ್ಬೋದು. ಹಾಗೆಯೇ ತುಂಬ ಹ್ಯಾಪಿನೆಸ್, ಡಿವೈನ್ ಎನರ್ಜಿ ಸಿಗ್ತಾ ಇದೆ ನಂಗೆ ಇಲ್ಲಿ ಎನರ್ಜಿ. ಈ ಪರ್ಸನ್ ನ್ಯೂ ಚಾಪ್ಟರ್ಗೆ ರೆಡಿ ಇದ್ದಾರೆ, ನ್ಯೂ ಬಿಗಿನಿಂಗ್ಸ್ಗೆ ರೆಡಿ ಇದ್ದಾರೆ ನಿಮ್ಮ ಜೊತೆ. ಇವರಿಗೆ ನಿಮ್ಮನ್ನು ಬಿಟ್ಟು ಬೇರೆ ಏನು ಬೇಡ ಅನ್ನೋ ಒಂದು ಎನರ್ಜಿ ಸಿಗ್ತಾ ಇದೆ. ಇದಿಷ್ಟು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ, ಏನು ಫೀಲ್ ಮಾಡ್ತಿದ್ದಾರೆ, ಅವ್ರ ಕರೆಂಟ್ ಎನರ್ಜೀಸ್ ಏನು ಅಂತ.
I hope ಇದು ನಿಮಗೆ ರೆಸ್ನೆಟ್ ಆಗಿರುತ್ತೆ ಅಂತ, ಈ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲ್ಗಡೆ ನನ್ನ ನಂಬರ್ನ ಕೊಟ್ಟಿರ್ತೀನಿ, ನೀವು WhatsApp ಮಾಡಿ ನಿಮ್ಮ ರೀಡಿಂಗ್ನ ಬುಕ್ ಮಾಡ್ಕೋಬೋದು. ನಿಮ್ಗೆ ಯಾವ ಟಾಪಿಕಲ್ಲಿ ರೀಡಿಂಗ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ತಿಳಿಸಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you so much.